vijayapura ದಲ್ಲೊಂದು ಅಮಾನವೀಯ ಕೃತ್ಯ ಆಗಿದೆ. ಸಾಲದ ಹಣ ಕೊಡದೇ ಇರೋದಕ್ಕೆ ಕಾಲಿಗೆ ಸರಪಳಿಯನ್ನ ಹಾಕಿದ್ದಾರೆ. ವ್ಯಕ್ತಿಯನ್ನ ಸರಪಳಿಯಿಂದ ಕಟ್ಟಿ ಹಾಕಿದಾನೆ ಮಾಲೀಕ. vijayapura ದಲ್ಲಾಗಿರುವಂತಹ ಘಟನೆ ಇದು. ಸಾಲದ ಹಣ ಕೊಡದೇ ಇರೋದಕ್ಕೆ ಕಾಲಿಗೆ ಸರಪಳಿಯನ್ನ ಹಾಕಿ ವ್ಯಕ್ತಿಯನ್ನ ಕಟ್ಟಿ ಹಾಕಿದಾನೆ ಮಾಲೀಕ. ಚಡಚಣ ತಾಲೂಕಿನ ಹತ್ತಳ್ಳಿ ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ಕಾಲಿಗೆ ಸರಪಳಿಯನ್ನ ಕಟ್ಟಿ ಬೀಗ ಹಾಕಿದಾನೆ ಕುಮಾರ್ ಗೌಡ ಬಿರಾದರ್. ಚಾಂದ್ ಸಾಬ್ ಮುಲ್ಲಾ ಕಾಲಿಗೆ ಸರಪಳಿಯನ್ನ ಹಾಕಿ ಬಿಗಿದು ಅಮಾನವೀಯ ಕೃತ್ಯವನ್ನ ಎಸಗಿದಾನೆ. ಇಪ್ಪತ್ತು ಸಾವಿರ ರೂಪಾಯಿ ಸಾಲವನ್ನ ಪಡೆದಿರ್ತಾನೆ ಚಾಂದ್ ಸಾಬ್ ಎನ್ನುವಂತ ಆತ. ಆ ಇಪ್ಪತ್ತು ಸಾವಿರ ಹಣವನ್ನ ಕೊಡದೇ ಇರುವಂತ ಕಾರಣಕ್ಕೆ ಆತನ ಕಾಲಿಗೆ ಕುಮಾರ ಗೌಡ ಬಿರಾದರ್ ಎನ್ನುವಂತ ಮಾಲೀಕ ಸರಪಳಿಯನ್ನ ಹಾಕಿ ಬೀಗ ಹಾಕಿ ಕಟ್ಟಿ ಹಾಕಿ ಇಂಥದ್ದೊಂದು ಕೃತ್ಯ ಎಸಗಿದಾನೆ. ಜಸ್ಟ್ ಇಪ್ಪತ್ತು ಸಾವಿರ ಅಷ್ಟೇ.
ಈಗ ನನಗೆ ನೀವು ಬರೀ ಫೋನ್ ಹೇಳಿ
ನಾ ಹೇಳಿದಲ್ಲಿ ನಿಮಗೆ ಮುಂಜಾನೆ ಕಾಲು ಬಿದ್ದು ಹೇಳಿದ ನಿಮಗೆ ಅಲ್ಲಿ ತೆಲ್ಲಿ ಚಡ್ಚಣದಾಗ ಚಡ್ಚಣದಾಗ ಕಾಲು ಬಿದ್ದಿದ ಅವ್ರದ್ದು ನಾ ಒಪ್ಕೋತೀನಿ.
ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಹಣ ವಾಪಸ್ ಕೊಡದೇ ಇರೋ ಕಾರಣಕ್ಕೆ ಸರಪಳಿಯಿಂದ ಕಟ್ಟಿ ಹಾಕಿರೋದು. ನೋಡಿ, ಎಂತೆಂಥ ಜನ ಇರ್ತಾರೆ, ಸಾಲ ತೆಗೆದುಕೊಂಡಿರ್ತಾರೆ, ಹಣ ವಾಪಸ್ ಕೊಡಬೇಕು ಹೌದು, ಬಟ್ ಅದಕ್ಕೊಂದು ರೀತಿ ರಿವಾಜುಗಳಿರುತ್ತೆ.
ಈಗ ನಿಮ್ದು ಏನು ಕೊಡವನೇನ್ರಿ ಅವ? ಅವಂದು ನೀವು ಎಟ್ಟು ಕೊಡೋರಿದ್ದೀರಿ ಈಗ? ಅವಂದು ಕೊಡ್ರಿ ಅವ್ರು ಅಲ್ಲಿ ತುಂಬಬೇಕಾದ ರೊಕ್ಕ ಕೊಡ್ರಿ ಅವ್ರು.
ಕಾನೂನನ್ನ ಕೈ ತೆಗಲುವಂತ ಕೆಲಸ ಅಲ್ಲ. ಈಗಾಗಲೇ ರಾಜ್ಯದಲ್ಲಿ ಮೈಕ್ರೋ ಫಿನಾನ್ಸ್ ಸಿಬ್ಬಂದಿಯ ಹಾವಳಿ ಯಾವ ರೀತಿಯಾಗಿತ್ತು, ಸರ್ಕಾರ ಅದಕ್ಕೆ ಯಾವ ರೀತಿ ಬ್ರೇಕ್ ಹಾಕುವಂತ ಕ್ರಮ ತೆಗೆದುಕೊಳ್ತಾ ಆದ್ರೂ ಕೂಡ ಇನ್ನೂ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ.
ಅವ್ರು ತುಂಬಬೇಕಾದಾಗ ರೊಕ್ಕ ಕೊಡ್ರಿ ಅಲ್ಲಿ. ಅವ್ರದ್ದು ನಾ ಲೆಕ್ಕ ಮುಂದಿಂದ ಅವ್ರದ್ದು ನಾ ಬಗೆಹರಿಸ್ಕೋತೀನಿ ರೀ, ನಾ ಒಪ್ಕೋತೀನಿ ಅದಕ್ಕೆ. ನಿಮ್ಮದು ಯಾನೇನು ಕೊಡೋವಿಲ್ಲ ಇಲ್ರಿ ಅವ?
ಸದ್ಯ ಆಕ್ರೋಶ ವ್ಯಕ್ತವಾಗ್ತಿದೆ. ಈಗ ಯಾವಾಗ ಜನ ಆಕ್ರೋಶವನ್ನ ಹೊರಗಾಕ್ತಾರೆ ಆಗ ಸರಪಳಿಯನ್ನ ಈ ಕುಮಾರ ಆತ ತೆಗಿತಾನೆ.
ನಿಮ್ಮದು ಯಾನು ಕೊಡೋವಿಲ್ಲ ಇಲ್ಲ ಇಲ್ಲ ಅವ ಅವ ನಡುವ ಶಿಕ್ಷಣ ಅದು ಬರಬರ ಅದು ತಂದಿರಿ ಇದು ಕಿಲಿ ಹಾಕದವ್ರು ನೀವೇ ಇಲ್ಲ.
ಗಮನಿಸ್ತಾ ಇದ್ದೀವಿ ನೋಡಿ.
ಹ್ಞೂ ನಿಮ್ಮದು ಯಾನು ಕೊಡೋವಿಲ್ಲ ಇಲ್ರಿ ಅವ? ಹ್ಞೂ ಅವ್ರು ಕೊಡ್ತಾರಲ್ಲ ಮತ್ತೆ ನಿಂದ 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 ಪೈ ನಿಂದ ರೊಕ್ಕ ನೀನು ಕೊಡ್ತಾರೆ ಹೇಳು
ಮತ್ತು ನಮ್ದು
ಇಲ್ಲಿ ನಡು ನನಗೆ ಇಪ್ಪತ್ತು ಸಾವಿರ ರೂಪಾಯಿ ನಡು ಶಿಕ್ಷೆ ಅದ, ನನ್ನ ಗಾಡಿ ಅಡಸಿದಾವು.
ಅವ್ರದನ. ಅದೇ ಅದೇ ಅಡಾಸಿರೋ ಬರಬರಿ ಅದ್ರಿ.
ಹಾಂ, ಅದಕ್ಕೆ
ಅದಕ್ಕೆ ನಾವು ಒಪ್ಕೋತೀನಿ, ನಾ ಇಲ್ಲ ಅನ್ನಲ್ಲ. ನಿಮ್ಮದು ನಿಮ್ಮದು ಅವಂದು ಏನು ಕೊಡೋದು ಅದು ಕೊಟ್ಟು ಬಿಡ್ರಿ ಅವನಿಗೆ. ಅವ್ರಿಗೆ ನಾ ರೊಕ್ಕ ಅವ್ರ ಸೌಕರ್ಯನ ಕೈಕಾಲು ಬೀಳ್ತಾ ಅವ್ರಿಗೆ ಹದಿನೈದು ದಿನ ಹೇಳ್ಕೊಂಡಿದ್ದ ನಾ ಆಯ್ತು.
ಹೇಳಕ್ರಿ ಈಗ ನನಗೆ ನೀವು ಬರೀ ಫೋನ್ ಹೇಳಿ ನಾ
ನಾ ಹೇಳಿದಲ್ಲಿ ನಿಮಗೆ ಮುಂಜಾನೆ ಕಾಲು ಬಿದ್ದು ಹೇಳಿದ ನಿಮಗೆ ಅಲ್ಲಿ ತೆಲ್ಲಿ ಚಡ್ಚಣದಾಗ ಚಡ್ಚಣದಾಗ ಕಾಲು ಬಿದ್ದಿದ ಅವ್ರದ್ದು ನಾವು ಒಪ್ಕೋತೀನಿ.
ಕಾಲು ಬಿದ್ದಿದೆ ನೋಡಿ.
ಈಗ ನಿಮ್ಮದು ಏನು ಕೊಡವನೇನ್ರಿ ಅವ?
ನಮ್ಮದು ಯಾಕೆ ಕೊಡೋದೇನಿಲ್ಲ ರೀ.
ಅವಂದು ನೀವು ಎಟ್ಟು ಕೊಡೋರಿದ್ದೀರಿ ಈಗ?
ಹಾಂ, ನಂದು ಐದೂವರೆ ಸಾವಿರ ರೀ.
ಅವಂದು ಕೊಡ್ರಿ ಅವ್ನ ರೊಕ್ಕ. ಅಲ್ಲಿ ತುಂಬಬೇಕಾದ ರೊಕ್ಕ ಕೊಡ್ರಿ ಅವು.
ಹಾಂ
ಅವ್ರು ತುಂಬಬೇಕಾದಾಗ ರೊಕ್ಕ ಕೊಡ್ರಿ ಅಲ್ಲಿ. ಅವ್ರದ್ದು ನಾ ಲೆಕ್ಕ ಮುಂದಿಂದ ಅವ್ರದ್ದು ನಾ ಬಗೆಹರಿಸ್ಕೋತೀನಿ ರೀ, ನಾವು ಒಪ್ಕೋತೀನಿ ಅದಕ್ಕೆ. ನಿಮ್ಮದು ಯಾನೇನು ಕೊಡೋವಿಲ್ಲ ಇಲ್ರಿ ಅವ?
ಹಾಂ,
ನಿಮ್ಮದು ಯಾನು ಕೊಡೋವಿಲ್ಲ ಇಲ್ಲ?
ನಂದು ರೀ ನಾನು ಕೊಡುದಿಲ್ಲ.
ಹಾಂ
ಐದೂವರೆ ಸಾವಿರ ರೂಪಾಯಿ ಕೊಡ್ಬೇಕಾದ್ರೆ ನಡು ಶಿಕ್ಷೆ ನನಗೆ.
ಇಲ್ಲ, ಅವ ಅವ ನಡುವ ಶಿಕ್ಷಣ ಅದು ಬರೋಬರಿ ಅದ. ತಂದಿರಿ ಇದು ಕಿಲಿ ಹಾಕದವ್ರು ನೀವೇ ಇಲ್ಲ.
ಹ್ಞೂ ರೀ.
ಹ್ಞೂ ನಿಮ್ಮದು ಯಾನು ಕೊಡೋವಿಲ್ಲ ಇಲ್ರಿ ಅವ? ಹ್ಞೂ ಅವ್ರು ಕೊಡ್ತಾರಲ್ಲ ಮತ್ತೆ ನಿಂದ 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 ಪೈ ನಿಂದ ರೊಕ್ಕ ನೀನು ಕೊಡ್ತಾರೆ ಹೇಳು
ಮತ್ತು ನಮ್ದು
ಇಲ್ಲಿ ನಡು ನನಗೆ ಇಪ್ಪತ್ತು ಸಾವಿರ ರೂಪಾಯಿ ನಡು ಶಿಕ್ಷೆ ಅದ, ನನ್ನ ಗಾಡಿ ಅಡಸಿದಾವು.
ಅವ್ರದನ. ಅದೇ ಅದೇ ಅಡಾಸಿರೋ ಬರಬರಿ ಅದ್ರಿ.
ಹಾಂ, ಅದಕ್ಕೆ.
ಅದಕ್ಕೆ ನಾವು ಒಪ್ಕೋತೀನಿ, ನಾ ಇಲ್ಲ ಅನ್ನಲ್ಲ. ನಿಮ್ಮದು ನಿಮ್ಮದು ಅವಂದು ಏನು ಕೊಡೋದು ಅದು ಕೊಟ್ಟು ಬಿಡ್ರಿ ಅವನಿಗೆ. ಅವ್ರಿಗೆ ನಾ ರೊಕ್ಕ ಅವ್ರ ಸೌಕರ್ಯನ ಕೈಕಾಲು ಬೀಳ್ತಾ ಅವ್ರಿಗೆ ಹದಿನೈದು ದಿನ ಹೇಳ್ಕೊಂಡಿದ್ದ ನಾ ಆಯ್ತು.
ಹೇಳಕ್ರಿ ಈಗ ನನಗೆ ನೀವು ಬರೀ ಫೋನ್ ಹೇಳಿ ನಾ
ನಾ ಹೇಳಿದಲ್ಲಿ ನಿಮಗೆ ಮುಂಜಾನೆ ಕಾಲು ಬಿದ್ದು ಹೇಳಿದ್ ನಿಮಗೆ ಅಲ್ಲಿ ಎಲ್ಲಿ ಚಡ್ಚಣದಾಗ ಚಡಚಣ ಕೊಡ್ತಾರೆ ಹೇಳು ಅವ್ರದನ್ನ.
ಕಾಲ್ ಬಿದ್ದಿದೆ ಅವ್ರಿಗೆ. ಇಲ್ಲಿ ನಡು ನನಗೆ ಇಪ್ಪತ್ತು ಸಾವಿರ ರೂಪಾಯಿ ನಡು ಶಿಕ್ಷೆ ಅದ, ನನ್ನ ಗಾಡಿ ಅಡಸಿಲ್ಲ ಅವರು.
ಅದೇ ಅದೇ ಅಡಾಸಿರೋ ಬರಬರಿ ಅದ್ರಿ.
ಹಾಂ, ಅದಕ್ಕೆ.
ಅದಕ್ಕೆ ನಾ ಒಪ್ಕೋತೀನಿ, ನಾ ಇಲ್ಲ ಅನ್ನಲ್ಲ. ನಿಮ್ಮದು ನಿಮ್ಮದು ಅವಂದು ಏನು ಕೊಡೋದು ಅದು ಕೊಟ್ಟು ಬಿಡ್ರಿ ಅವನಿಗೆ. ಅವ್ರಿಗೆ ನಾ ರೊಕ್ಕ ಅವ್ರ ಸಾವ್ಕಾರಿಗೆ ನಾ ಕೈಕಾಲು ಬೀಳ್ತಾ ಅವ್ರಿಗೆ ಹದಿನೈದು ದಿನ ಹೇಳ್ಕೊಂಡಿದ್ದ.